ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಮೂರನೇ ಎಪಿಸೋಡ್ನಲ್ಲಿ ಸಂಗೀತದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ತಾ ಹೋಗಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ಹದಿಮೂರನೇ ಪ್ರಶ್ನೆ. ಹದಿಮೂರನೇ ಪ್ರಶ್ನೆ ಏನದಪ್ಪ ಅಂತಂದರೆ, ಪಂಡಿತ್ ಪಂಚಾಕ್ಷರ ಗವಾಯಿಗಳವರ ಮೂಲ ಹೆಸರು ಏನು? ಪಂಡಿತ್ ಪಂಚಾಕ್ಷರ ಗವಾಯಿಗಳವರ ಮೂಲ ಹೆಸರು ಏನು? Option A Bhimaiah, option B Revaiah, option C Shadakshari, option D Gadigayya. ಈ ನಾಲ್ಕು ಹೆಸರಲ್ಲಿ ಅವರ ಮೂಲ ಹೆಸರು ಯಾವುದು? Option D Gadigayya is the correct answer. ಉಳಿದಿದ್ದೆಲ್ಲ ಬಿಟ್ಟು ಬಿಡಬೇಕು. Gadigayya is the right answer, ಅದನ್ನು ಮುಂದೆ ಟಿಕ್ ಮಾಡಬೇಕು. ಪಂಡಿತ್ ಪಂಚಾಕ್ಷರ ಗವಾಯಿಗಳವರ ಮೂಲ ಹೆಸರು Gadigayya. Question number fourteen, Pandit Panchakshara ಗವಾಯಿಗಳವರು ಯಾವ ಘರಾನೆಯ ಗಾಯಕರು? ಅಥವಾ ಪಂಡಿತ್ ಪಂಚಾಕ್ಷರ ಗವಾಯಿಗಳು ಗವಾಯಿಗಳವರು ಯಾವ ಘರಾನೆಗೆ ಸಂಬಂಧಪಟ್ಟವರು? ಹಿಂಗ ಕ್ವಶನ್ಗಳನ್ನು ಟ್ವಿಸ್ಟ್ ಮಾಡ್ತಾರೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಯಾವ ಘರಾನೆಗೆ ಸಂಬಂಧಪಟ್ಟವರು ಅಂದ್ರೂ ಒಂದೇ, ಯಾವ ಘರಾನೆ ಗಾಯಕರಂದ್ರೂ ಕೂಡ ಒಂದೇ. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ, ಆಪ್ಷನ್ ಎ ಗ್ವಾಲಿಯರ್ ಘರಾನೆ, ಆಪ್ಷನ್ ಬಿ ಜೈಪುರ್ ಘರಾನೆ, ಆಪ್ಷನ್ ಸಿ ಬನಾರಸ್ ಘರಾನೆ, ಆಪ್ಷನ್ ಡಿ ಡೆಲ್ಲಿ ಘರಾನೆ. ಪಂಡಿತ್ ಪಂಚಾಕ್ಷರ ಗವಾಯಿಗಳವರು ಯಾವ ಘರಾನೆಗೆ ಸಂಬಂಧಪಟ್ಟವರು? ಕ್ವಶನ್. ಉತ್ತರ ಗ್ವಾಲಿಯರ್ ಘರಾನೆ. ಪಂಡಿತ್ ಪಂಚಾಕ್ಷರ ಗವಾಯಿಗಳವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು, ಗ್ವಾಲಿಯರ್ ಘರಾನೆಯ ಗಾಯಕರು. ಅದಕ್ಕೆ Gwalior gharana is the right answer, ಅದನ್ನು ಟಿಕ್ ಮಾಡ್ರಿ. Doctor question number fifteen, doctor Kumar Gandharva ಅವರ ಮೂಲ ಹೆಸರೇನು? ಡಾಕ್ಟರ್ ಕುಮಾರ್ ಗಂಧರ್ವರ ಮೂಲ ಹೆಸರೇನು? ಅವರ ಒರಿಜಿನಲ್ ಹೆಸರೇನು? Option A Panchakshari, option B Basavaraj, option C Mallikarjun, option D Shivaputrappa. Shiva Shivaputrappa is the right answer. Doctor Kumar Gandharva ಅವರ ಮೂಲ ಹೆಸರು ಶಿವಪುತ್ರಪ್ಪ, ಅದನ್ನು ಟಿಕ್ ಮಾಡಿರಿ ವಿದ್ಯಾರ್ಥಿಗಳೇ. Question number sixteen, doctor Kumar ಗಂಧರ್ವರು ಯಾವ ಘರಾನೆಯ ಗಾಯಕರು?
ಡಾಕ್ಟರ್ ಕುಮಾರ್ ಗಂಧರ್ವರು ಯಾವ ಘರಾನೆಗೆ ಸಂಬಂಧಪಟ್ಟವರು? ಆಪ್ಷನ್ ಎ ಗ್ವಾಲಿಯರ್ ಘರಾನೆ, ಆಪ್ಷನ್ ಬಿ ಜೈಪುರ್ ಘರಾನೆ, ಆಪ್ಷನ್ ಸಿ ಡೆಲ್ಲಿ ಘರಾನೆ, ಆಪ್ಷನ್ ಡಿ ಕಿರಾನ ಘರಾನ. ಇದರಲ್ಲಿ ಯಾವುದು ಘರಾನೆಗೆ ಡಾಕ್ಟರ್ ಕುಮಾರ್ ಗಂಧರ್ವರು ಸಂಬಂಧಪಡ್ತಾರೆ? Gwalior gharana is the right answer. Doctor Kumar ಗಂಧರ್ವರು ಗ್ವಾಲಿಯರ್ ಘರಾನದ ಗಾಯಕರು ಅಥವಾ ಗ್ವಾಲಿಯರ್ ಘರಾನಕ್ಕೆ ಸಂಬಂಧಪಟ್ಟವರು. ಅದನ್ನು ಟಿಕ್ ಮಾಡ್ರಿ ವಿದ್ಯಾರ್ಥಿಗಳೇ. Question number seventeen. Question number seventeen, Doctor Kumar ಗಂಧರ್ವರ ಗುರು ಯಾರು? Who was the guru of Doctor Kumar Gandharva? Option A Panchakshari, option B option B B R Deodhar, option C Neelkanth Buwa, option D Swami Haridas. ಇದರಲ್ಲಿ ಕರೆಕ್ಟ್ ಆನ್ಸರ್ ಯಾವ್ದಪ್ಪ ಅಂತಂದರೆ ಬಿ ಆರ್ ದೇವಧರ್. ಇವರು ಡಾಕ್ಟರ್ ಕುಮಾರ್ ಗಂಧರ್ವ ಅವರ ಗುರುಗಳು. ಅದನ್ನು ಟಿಕ್ ಮಾಡ್ರಿ. ಬಿ ಆರ್ ದೇವಧರ್ ಇವರು ಯಾರಪ್ಪ ಅಂತಂದರೆ ಡಾಕ್ಟರ್ ಕುಮಾರ್ ಗಂಧರ್ವರ ಗುರುಗಳು. Question number eighteen, Doctor Puttaraj ಗವಾಯಿಗಳವರ ಗುರು ಯಾರು? ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರು ಅವರ ಗುರು ಹೆಸರೇನು? Option A Panchakshara, option B Deodhar, option C Amir Khan, option D Mohammed Meh Mehmood Hussain. ಇದರಲ್ಲಿ ಯಾವ್ದು ಕರೆಕ್ಟಪ್ಪ ಅಂದ್ರೆ ಪಂಚಾಕ್ಷರ ಗವಾಯಿಗಳವರೇ ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರ ಗುರುಗಳು. ಅದನ್ನು ಟಿಕ್ ಮಾಡ್ರಿ. Question number nineteen, Doctor Puttaraj Kavi ಗವಾಯಿಗಳವರು ಯಾವ ಘರಾನೆಗೆ ಸಂಬಂಧಪಟ್ಟಿದ್ದಾರೆ? ಅಥವಾ ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರು ಯಾವ ಘರಾನೆಯ ಗಾಯಕರು? Option A Delhi gharana, option B Jaipur gharana, option C Gwalior gharana, option D Kirana gharana. ಈ ಹಿನ್ನೆಲೆ ಒಳಗೆ ನಾವು ವಿಚಾರ ಮಾಡಿದ್ರೆ ಗ್ವಾಲಿಯರ್ ಘರಾನ ಇದು ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರಿಗೆ ಸಂಬಂಧಪಟ್ಟಂಥ ಘರಾನೆ. ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು, ಗ್ವಾಲಿಯರ್ ಘರಾನೆಯ ಗಾಯಕರು. Gwalior gharana is the correct answer.
Question number twenty, Doctor Mallikarjun Mansur ಯಾವ ಘರಾನೆಗೆ ಸಂಬಂಧಪಟ್ಟವರು ಅಥವಾ ಯಾವ ಘರಾನೆಯ ಗಾಯಕರು? Question number twenty, Doctor Mallikarjun Mansur ಯಾವ ಘರಾನೆಗೆ ಸಂಬಂಧಪಟ್ಟವರು? Option A Delhi gharana, option B Agra gharana, option D Gwalior gharana, option C Jaipur gharana. Jaipur gharana, option C Jaipur gharana is the right answer. Doctor Mallikarjun Mansur ಇವರು ಜೈಪುರ್ ಘರಾನಕ್ಕೆ ಸಂಬಂಧಪಟ್ಟವರು, ಜೈಪುರ್ ಘರಾನೆಯನ್ನು ಹಾಡ್ತಿದ್ರು. Question number twenty one, Doctor Gangubai Hangal ಯಾವ ಘರಾನೆಯ ಗಾಯಕಿಯರಾಗಿದ್ದರು? ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಯಾವ ಘರಾನೆಯ ಗಾಯಕಿಯರಾಗಿದ್ದರು? Option A Delhi gharana, option B Agra gharana, option C Gwalior gharana, option D Kirana gharana. Option D Kirana gharana is the right answer. Doctor Gangubai Hangal ಇವರು ಕಿರಾನ ಘರಾನಕ್ಕೆ ಸಂಬಂಧಪಟ್ಟವರು, ಕಿರಾನ ಘರಾನದ ಗಾಯಕರು, ಗಾಯಕಿಯರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. Kirana gharana is the right answer, ಅದನ್ನು ಟಿಕ್ ಮಾಡಿ. Question number twenty two, Doctor Bhimsen Joshi ಅವರು ಯಾವ ಘರಾನೆಯ ಗಾಯಕರು? ಡಾಕ್ಟರ್ ಭೀಮಸೇನ್ ಜೋಶಿ ಅವರು ಯಾವ ಘರಾನೆಗೆ ಸಂಬಂಧಪಟ್ಟವರು? ಹಿಂಗೆ ಕನ್ಫ್ಯೂಸ್ ಮಾಡ್ತಾರೆ. ಸಂಬಂಧಪಟ್ಟವರು ಅಂದರೂ ಒಂದೇ, ಯಾವ ಘರಾನೆಯ ಗಾಯಕರು ಅಂದರೂ ಕೂಡ ಒಂದೇ. ಆ ಹಿನ್ನೆಲೆಯಲ್ಲಿ option number A Delhi gharana, option B Agra gharana, option C Kirana gharana, option D Gwalior gharana. ಇದರಲ್ಲಿ ಯಾವ ಘರಾನಕ್ಕೆ ನಮ್ಮ ಡಾಕ್ಟರ್ ಭೀಮಸೇನ್ ಜೋಶಿ ಅವರು ಸಂಬಂಧಪಟ್ಟಿದ್ದಾರೆ? ಆ ಹಿನ್ನೆಲೆಯಲ್ಲಿ ಏನು ಕಿರಾಣ ಘರಾನಕ್ಕೆ ಡಾಕ್ಟರ್ ಗ ಭೀಮಸೇನ್ ಜೋಶಿ ಅವರು ಸಂಬಂಧಪಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. Kirana gharana is the right answer, ಅದನ್ನು ಟಿಕ್ ಮಾಡಿರಿ ವಿದ್ಯಾರ್ಥಿಗಳೇ. Question number twenty three, Doctor Gangubai Hangal ಅವರ ಗುರುಗಳ ಹೆಸರೇನು? ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಗುರುಗಳ ಹೆಸರು ಏನು? Option A Amir Khan, option B Mahmood Khan, option C Sawai Gandharva Kundgolkar, option D Alauddin Khan. ಇದರ ರೈಟ್ ಆನ್ಸರ್ ಯಾವತ್ತಪ್ಪ ಅಂದರೆ Sawai Gandharva Kundgolkar is the was the guru of Doctor Gangubai Hangal ಅಂತ ಇದರ ಅರ್ಥ. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಗುರುಗಳ ಹೆಸರು ಸವಾಯಿ ಗಂಧರ್ವ ಕುಂದಗೋಳ್ಕರ್. ಇದು ನಿಜವಾದ ಆನ್ಸರ್, ಇದನ್ನು ಟಿಕ್ ಮಾಡಿರಿ.
Question number twenty four, Bhimsen Joshi ಅವರ ಗುರುಗಳ ಹೆಸರು ಏನು? Option A Sawai Gandharva Kundgolkar, option B Alauddin Khan, option C Wazir Khan, option D Abdul Khan. ಇದರಲ್ಲಿ right answer option number A Sawai Gandharva Kundgolkar is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number twenty five, Pandit Neelkanth Buwa. ನೋಡ್ರಿ, ಗವಾಯಿ ಅಂದ್ರು ಒಂದ, ಬುವಾ ಅಂದ್ರು ಒಂದೇ. ಆ ಹಿನ್ನೆಲೆಯಲ್ಲಿ ಪಂಡಿತ್ ನೀಲಕಂಠ ಬುವಾ ಯಾವ ಘರಾನಿಗೆ ಸಂಬಂಧಪಟ್ಟವರು? ಪಂಡಿತ್ ನೀಲಕಂಠ ಬುವಾ ಯಾವ ಘರಾನಿಗೆ ಸಂಬಂಧಪಟ್ಟವರು? Option A Delhi gharana, option B Agra gharana, option C Banaras gharana, option D Gwalior gharana. ಇದರಲ್ಲಿ ಯಾವ ಘರಾನಕ್ಕೆ ಅವರು ಸಂಬಂಧಪಟ್ಟಿದ್ದಾರೆ ಅಂತ ಅಂದರೆ ಅವರು ಗ್ವಾಲಿಯರ್ ಘರಾನಕ್ಕೆ ಸಂಬಂಧಪಟ್ಟಿದ್ದಾರೆ. ಪಂಡಿತ್ ನೀಲಕಂಠ ಬುವಾ ಇವರು ಏನಪ್ಪ ಗ್ವಾಲಿಯರ್ ಘರಾನಕ್ಕೆ ಸಂಬಂಧಪಟ್ಟಿದ್ದಾರೆ. ಆದ್ದರಿಂದ ಡಿ ಆನ್ಸರ್ ಏನದಲ್ಲ, ಡಿ ಆಪ್ಷನ್ದಲ್ಲಿ ಏನು ಗ್ವಾಲಿಯರ್ ಘರಾನ ಅದಲ್ಲ, ಅದನ್ನು ಟಿಕ್ ಮಾಡ್ರಿ. Pandit question number twenty six, Pandit Neelkanth Buwa ಅವರ ಗುರುಗಳ ಹೆಸರು ಏನು? ಪಂಡಿತ್ ನೀಲಕಂಠ ಬುವಾ ಅವರ ಗುರುಗಳ ಹೆಸರು ಏನು? Option A Balakrishna Buwa Ichalkaranjikar, option B Alauddin Khan, option C Wazir Khan, option D Mahmood Hussain. ಈ ನಾಲ್ಕರೊಳಗೆ ಯಾವ್ದು ಕರೆಕ್ಟ್ ಅದ ಆನ್ಸರ್ ಅಂತಂದರೆ ಬಾಲಕೃಷ್ಣ ಬುವಾ ಇಚಲಕರಂಜಿಕರ್, ಇದು ಕರೆಕ್ಟ್ ಆನ್ಸರ. ಪಂಡಿತ್ ನೀಲಕಂಠ ಬುವಾ ಅವರ ಗುರುಗಳ ಹೆಸರು ಬಾಲಕೃಷ್ಣ ಬುವಾ ಇಚಲಕರಂಜಿಕರ್. ಅದನ್ನು ಟಿಕ್ ಮಾಡ್ರಿ ವಿದ್ಯಾರ್ಥಿಗಳೇ. Question number twenty seven, Hirabai Badodkar. Hirabai Badodkar ಯಾವ ಘರಾನೆಯ ಗಾಯಕಿಯರಾಗಿದ್ದಾರೆ ಅಥವಾ ಯಾವ ಘರಾನೆಗೆ ಸಂಬಂಧಪಟ್ಟಿದ್ದಾರೆ? Option A Delhi gharana, option B Agra gharana, option C Gwalior gharana, option D Kirana gharana. Hirabai Badodkar ಇವರು ಕಿರಾನ ಘರಾನೆಗೆ ಸಂಬಂಧಪಟ್ಟವರು. ಆಪ್ಷನ್ ಡಿ ಅದು ರೈಟ್ ಆನ್ಸರ್, ಅದನ್ನು ಟಿಕ್ ಮಾಡಿ. ಹೀರಾಬಾಯಿ ಬಡೋದ್ಕರ್ ಯಾವ ಘರಾನೆಗೆ ಸಂಬಂಧಪಟ್ಟಿದ್ದಾರೆ ಅಂತಂದರೆ ಕಿರಾನ ಘರಾನಕ್ಕೆ ಸಂಬಂಧಪಟ್ಟಿದ್ದಾರೆ. That is the right answer.
Question number twenty eight, Pandit Arjun San Nakod Pandit Arjun San Nakod ಯಾವ ಘರಾನೆಯ ಗಾಯಕರಾಗಿದ್ದಾರೆ ಅಥವಾ ಯಾವ ಘರಾನೆಗೆ ಸಂಬಂಧಪಟ್ಟಿದ್ದಾರೆ? ಆಪ್ಷನ್ ಎ ಗ್ವಾಲಿಯರ್ ಘರಾನೆ, ಆಪ್ಷನ್ ಬಿ ಡೆಲ್ಲಿ ಘರಾನ, ಆಪ್ಷನ್ ಸಿ ಜೈಪುರ್ ಘರಾನ, ಆಪ್ಷನ್ ಡಿ ಕಿರಾನ ಘರಾನ. ಗ್ವಾಲಿಯರ್ ಘರಾನ ಇದು right answer. Option A Gwalior gharana is the right answer. ಅಂದ್ರೆ ಪಂಡಿತ್ ಅರ್ಜುನ್ ಸಾನ್ ನಾಕೋಡ್ ಇವರು ಗ್ವಾಲಿಯರ್ ಘರಾನಕ್ಕೆ ಸಂಬಂಧಪಟ್ಟವರು. ಇನ್ನು question number twenty nine, Pandit Arjun San Nakod ಅವರ ಗುರುಗಳ ಹೆಸರೇನು? ಪಂಡಿತ್ ಅರ್ಜುನ್ ಸಾನ್ ನಾಕೋಡ್ ಅವರ ಗುರುಗಳ ಹೆಸರೇನು? Option A Alauddin Khan, option B Panchakshara ಗವಾಯಿಗಳವರು, option D Sawai Gandharva, option D Deodhar. ಇದು ರೈಟ್ ಆನ್ಸರ್ ಯಾವತ್ತಪ್ಪ ಅಂತಂದರೆ Panchakshara is the right answer. Option B is the correct answer. Pandit Arjun San Nakod ಅವರ ಗುರುಗಳ ಹೆಸರು ಪಂಚಾಕ್ಷರ ಗವಾಯಿಗಳವರು. ಇಷ್ಟು ಹೇಳ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.